ಹಾಯ್ ಫ್ರೆಂಡ್ಸ್, ನಾನು ಹಬ್ಬದ ವ್ಲಾಗ್ ಹಾಕಿದ್ನಲ್ಲ, ಇದು ಭಾಗ 2. ನಾನು, ನನ್ನ ಫ್ರೆಂಡು, ನಮ್ಮ ಪಕ್ಕದ ಮನೆ ರೂಪಕ್ಕ ಅಂತ ನಾವು ಮೂರು ಜನನೂ ಬಂದ್ವಿ. ನಾವು ಬಂದಾಗ 8:30 ಆಗಿತ್ತು. ಅಲ್ಲಿ ಸ್ಟಾರ್ಟ್ ಮಾಡಿದರು ಉತ್ಸವನ. ನಾವು ಬಾರೆ ಮೇಲಿರೋದು. ನಾವೇನು ಫಂಕ್ಷನ್ ಆದ್ರೂ ಊರೊಳಗಡೆನೇ ಬರಬೇಕು. ನಾವೇನು ಏನೇ ಕಾರ್ಯಕ್ರಮ ಮಾಡಿದರೂ ಊರೊಳಗಡೆ ಮಾಡ್ತಾರೆ. ನಾವು ಅಲ್ಲಿಂದ ನಡ್ಕೊಂಬರ್ಬೇಕು. ನಾಳೆ ಉತ್ಸವ ಸ್ಟಾರ್ಟ್ ಮಾಡಿದರು. ಕರಿಯಮ್ಮನ ಮೆರವಣಿಗೆ ಮೇಲೆ ಕರ್ಕೊಂಬರ್ತಾಯಿದ್ರು. ನಿಜವಾಗ್ಲೂ ಕರಿಯಮ್ಮನ ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಚೆನ್ನಾಗಿ ಅಲಂಕಾರ ಮಾಡಿದರು. ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಕರಿಯಮ್ಮನ ನೋಡೋಕ್ಕೆ ಖುಷಿ ಆಗ್ತಾಯಿತ್ತು. ಆ ತಾಯಿಗೆ ಅವತ್ತು ಎಷ್ಟು ಖುಷಿ ಆಗಿತ್ತೋ ಗೊತ್ತಿಲ್ಲ, ನಮಗಂತೂ ನೋಡಿ ತುಂಬ ಖುಷಿಯಾಗಿತ್ತು. ಕರಿಯಮ್ಮನ ಮಾತ್ರ ಚೆನ್ನಾಗಿ ಅಲಂಕಾರ ಮಾಡಿದರು. ಕರಿಯಮ್ಮನ ಬಗ್ಗೆ ಹೇಳೋಕ್ಕೆ ಮಾತೇ ಇಲ್ಲ. ನಮಗೆ ಎಷ್ಟೋ ಕೆಲಸಗಳು ಮಾಡಿಕೊಟ್ಟಿದೆ. ನಾವು ಕರಿಯಮ್ಮನ ಯಾವತ್ತಿದ್ರೂ ನಾವು ಇದುವರೆಗೂ ನಾವು ಇಲ್ಲಿ ಊರಿಗೆ ಬಂದು ಒಂದು ನೆಲೆ ನಿಂತಿದ್ದೀವಿ ಅಂದರೆ ಆ ಕರಿಯಮ್ಮನೇ ಕಾರಣ. ನಾವು ಕರಿಯಮ್ಮಗೆ ಯಾವತ್ತೂ ನಾವು ಚಿರಋಣಿ ಆಗಿರ್ತೀವಿ. ಅದು ನನ್ನ ತಾಯಿಗೆ ಎಲ್ಲರಿಗೂ ತಾಯಿ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಕರಿಯಮ್ಮನ ಅಲಂಕಾರ ಈ ಥರ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ನಾನು ಇನ್ನೂ ಸ್ಟಾರ್ಟ್ ಮಾಡಿ ದೇವ್ರು ಇನ್ನೂ ಕುಣ್ಸೋ ಸ್ಟಾರ್ಟ್ ಮಾಡಿರಲಿಲ್ಲ. ಅದಕ್ಕೆ ನನ್ನ ಫ್ರೆಂಡ್ ಮನೆಗೆ ಹೋಗಿ, ಅಲ್ಲೇ ಅವ್ರ ಅಜ್ಜಿ ಮನೆ ಇತ್ತು, ಅವ್ರ ಅಜ್ಜಿ ಮನೇಲಿ ಕೂತ್ಕೊಂಡಿದ್ವಿ. ನಾನು ಸುಮ್ಮನೆ ಆ ಥರ ಒಂದು ವೀಡಿಯೋ ಮಾಡ್ಕೊಂಡೆ. ನನ್ನ ಫ್ರೆಂಡು ನನ್ನ ಫ್ರೆಂಡು ಅಂತ ನಗಾಡ್ತಾಯಿದ್ವಿ. ಅಷ್ಟೊತ್ತಿಗೆ ನಾವು ಬರೋ ಅಷ್ಟೊತ್ತಿಗೆಲ್ಲ ಪಟಾಕಿ ಹೊಡೆಯೋಕೆ ಸ್ಟಾರ್ಟ್ ಮಾಡಿದರು ದೇವ್ರು ಕುಣ್ಸೋಕ್ಕೆ ಅಂತ. ದೇವ್ರನ್ನೂ ಅಷ್ಟೇ ತುಂಬ ಚೆನ್ನಾಗಿ ಕುಣಿಸ್ತಾರೆ, ನೀವೇ ನೋಡಿ. ಪಟಾಕಿ ಎಲ್ಲ ಹೊಡೆಯೋಕ್ಕೆಲ್ಲ ಸ್ಟಾರ್ಟ್ ಮಾಡಿದರು. ಪಟಾಕಿ ಹೊಡೆದು ಸಖತ್ತು ಪಟಾಕಿ ಹೊಡೆದ್ರು. ದೇವ್ರು ಈ ಥರ ಕುಣಿತಾ ಇತ್ತು. ಇದು ಕಬ್ಬಳ್ಳಿ ಗ್ರಾಮದ ದೇವರು. ಕರಿಯಮ್ಮನ ಕುಣಿಸ್ತಾ ಇದ್ದಾರೆ. ಅಡ್ಡೆ ಈ ಥರ ಅಡ್ಡೆ ಕಟ್ಕೊಂಡ್ಬಿಟ್ಟು ಕುಣಿಸ್ತಾರೆ. ಅವತ್ತು ಬೇರೆ ಮಳೆ, ಸಖತ್ತು ಮಳೆ. ಇನ್ನು ರಾತ್ರಿ ಎಲ್ಲ ಕುಣಿಸೋರೇನೋ ಗೊತ್ತಿಲ್ಲ. ಅವತ್ತು ಸಖತ್ತು ಮಳೆ, ಏನೋ ಕರಿಯಮ್ಮನ ಉತ್ಸವ ಅಂತ ಏನೋ ಮಳೆ ಬಂತೇನೋ ಗೊತ್ತಿಲ್ಲ. ಅವತ್ತಂತೂ ಮಳೆ ಚೆನ್ನಾಗೇ ಬಂತು, ಸಖತ್ತಾಗಿ ಮಳೆ ಬಂತು. ಹಂಗಾಗಿ ಅರ್ಧಕ್ಕೆ ನಿಲ್ಲಿಸ್ಬಿಟ್ರು. ಇಲ್ಲಾಂದರೆ ರಾತ್ರಿ ಎಲ್ಲ ಕುಣಿಸ್ತಾ ಇದ್ರು, ಬೆಳಗಿನ ಜಾವ ಆಗೋ ತನಕನೂ ಕುಣಿಸ್ತಾ ಇದ್ರು ಅನಿಸುತ್ತೆ. ಅವತ್ತು ಮಳೆ ಬಂದಿದ್ದ ಕಾರಣ ಬೇಗನೆ ಒಂದು 10:30 11 ಗಂಟೆಗೆ ನಿಲ್ಲಿಸಿರು ಅನಿಸುತ್ತೆ. ಮಳೆ ಬೇರೆ ಅವತ್ತೇ ಬಂದುಬಿಡ್ತು. ಕರಿಯಮ್ಮ ಏನೋ ಮಳೆ ಬರಂಗೆ ಮಾಡ್ಕೊಂತು ಅನಿಸುತ್ತೆ. ಅವತ್ತಂತೂ ಸಖತ್ತು ಮಳೆ ಅಂತೂ ಬಂತು. ನಾವು ಒಂದು 10:30 ತನಕ ಇದ್ವಿ ಅಷ್ಟೇ, ಆಮೇಲೆ ಬಂದ್ವಿ. ಕರಿಯಮ್ಮನ ಎಷ್ಟು ಚೆನ್ನಾಗಿ ಅಡ್ಡೆ ಮೇಲೆ ಕುಣಿಸ್ತಾ ಇದ್ದಾರೆ ಅಂದರೆ ಕರಿಯಮ್ಮಗೆ ಏನೋ ಒಂಥರ ಖುಷಿ ಅನ್ಸುತ್ತೆ ಅವತ್ತು. ನಮಗೂ ಕರಿಯಮ್ಮಗೆ ಎಷ್ಟು ಖುಷಿ ಆಯ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಕರಿಯಮ್ಮನ ಕುಣ್ಸೋದು ನೋಡಿ ನಮಗಂತೂ ಖುಷಿ ಆಯ್ತಾಯಿತ್ತು. ಕರಿಯಮ್ಮ ಕೆಂಪಮ್ಮ ಅಂತ ದೇವ್ರುಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. Bye friends.